ಪೊಲೀಸ್ನವರಿಂದ harassment ಆಗೋದನ್ನ ನಾವು ಹೇಗೆ ಅವಾಯ್ಡ್ ಮಾಡಬೇಕು ಅನ್ನೋದು ಕಲೀರಿ ದೊಡ್ಡ ವಿಚಾರ ಅಂತ ಅನೇಕ ಕ್ಲೈಂಟ್ಗಳು ಕೂಡ ಹೇಳ್ತಾರೆ. ರೂಡಾಗಿ ಬಿಹೇವ್ ಮಾಡ್ತಾರೆ, ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ, ಮತ್ತು ಕೆಲವು ಸರಿ ಬಾಯಿಗೆ ಬಂದಂಗೆ ಬೈತಾರೆ, ಮತ್ತು ಅಲ್ಲಿ ಹೋಗು ಇಲ್ಲಿ ಹೋಗು ಅಂತ ಏಕವಚನದಲ್ಲಿ ಮಾತಾಡ್ತಾರೆ. ಅವ್ರು ಬರ್ತಾರ ಸ್ಯಾಲರಿ ನಾವು ಕಟ್ಟುವಂತ ಟ್ಯಾಕ್ಸ್ ಇಂದ ಬರ್ತದೆ. ಕಂಪ್ಲೇಂಟ್ ಕೊಡೋರಿಗೆ ಹೊಡಿ ಹೊಡೆಯುವಂಥದ್ದು, ಅವ್ರ ಮೇಲೆ ಸುಳ್ಳು ಪ್ರಕರಣ ಹಾಕಿ ಒಳಗೆ ಹಾಕುವಂಥದ್ದು. ಅನೇಕ ವಿಚಾರಗಳಲ್ಲಿ police ಠಾಣೆಗೆ ಹೋದ್ರೆ ನಾವು ನಮ್ಮ ಸಮಸ್ಯೆಯನ್ನು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋಕ್ಕಿಂತ ಮುಂಚೆ ಪೊಲೀಸ್ನವರಿಂದ harassment ಆಗೋದನ್ನ ನಾವು ಹೇಗೆ ಅವಾಯ್ಡ್ ಮಾಡಬೇಕು ಅನ್ನೋದು ಕಲೀರಿ ದೊಡ್ಡ ವಿಚಾರ ಅಂತ ಅನೇಕ ಕ್ಲೈಂಟ್ಗಳು ಕೂಡ ಹೇಳ್ತಾರೆ. ನೀವು ಹೇಳಿದ ಸತ್ಯ. ಕೆಲವು ಕಡೆ ಕೆಲವು police ಸ್ಟೇಷನ್ಗಳಲ್ಲಿ ಮತ್ತು ಕೆಲವು ಸಿಬ್ಬಂದಿ, ಈಗ ಒಂದು ಒಂದು police ಸ್ಟೇಷನ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮಂದಿ ಸಿಬ್ಬಂದಿ ಇದ್ರೆ ಒಂದು ಐದರಿಂದ ಆರು ಮಂದಿ ಮಾಡುವಂಥ ಬಿಹೇವಿಯರ್ ಇಡೀ police ಠಾಣೆ ಎಲ್ಲರ ಮೇಲೂ ನಮ್ಗೆ ಅನುಮಾನ ಬರುತ್ತೆ. ರೂಡಾಗಿ ಬಿಹೇವ್ ಮಾಡ್ತಾರೆ, ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ, ಮತ್ತು ಕೆಲವು ಸರಿ ಬಾಯಿಗೆ ಬಂದಂಗೆ ಬೈತಾರೆ, ಮತ್ತು ಅಲ್ಲಿ ಹೋಗು ಇಲ್ಲಿ ಹೋಗು ಅಂತ ಏಕವಚನದಲ್ಲಿ ಮಾತಾಡ್ತಾರೆ. ನೋಡಿ, ಎಲ್ಲಾ ದೇಶಗಳಲ್ಲೂ ಕೂಡ ಪೊಲೀಸವರು ನಾಗರಿಕರನ್ನ ಸರ್ ಅಂತ ಸಂಬೋಧಿಸ್ತಾರೆ. ಯಾಕಂದ್ರೆ ಆ ನಾಗರಿಕರ ಟ್ಯಾಕ್ಸ್ ದುಡ್ಡಿಂದ ಪೊಲೀಸ್ನವರಿಗೆ ನಾವು ಪೇಮೆಂಟ್ ಅನ್ನು ಕೊಡ್ತೀವಿ, ಅವ್ರು ಬರ್ತಾರ ಸ್ಯಾಲರಿ ನಾವು ಕಟ್ಟುವಂತ ಟ್ಯಾಕ್ಸ್ ಇಂದ ಬರ್ತದೆ. ಹಾಗಾಗಿ ಎಲ್ಲಾ ದೇಶಗಳಲ್ಲೂ ಬಹಳಷ್ಟು ರೆಸ್ಪೆಕ್ಟ್ ಇಂದ ಮಾತಾಡ್ತಾರೆ. police ಇಲಾಖೆಯಲ್ಲಿ ಕೂಡ ರೆಸ್ಪೆಕ್ಟ್ ಆಗಿ ಮಾತಾಡಬೇಕು ಅಂತ ಒಂದು ಅನೇಕ ಸರ್ಕುಲರ್ಗಳಿದೆ, ಬಟ್ ಅದನ್ನು ಫಾಲೋ ಮಾಡೋದಿಲ್ಲ. ಅನೇಕ ದೌರ್ಜನ್ಯಗಳಾಗ್ತವೆ, ಕಂಪ್ಲೇಂಟ್ ಕೊಡೋರಿಗೆ ಹೊಡಿ ಹೊಡೆಯುವಂಥದ್ದು, ಅವ್ರ ಮೇಲೆ ಸುಳ್ಳು ಪ್ರಕರಣ ಹಾಕಿ ಒಳಗೆ ಹಾಕುವಂಥದ್ದು. ಅನೇಕ ಸರಿ ಕಮಿಷನರ್ ಅವರು, ಡಿ ಜಿ ಪಿನವರು ಅನೇಕ ಸರ್ಕುಲರ್ ಮೇಲೆ ಸರ್ಕುಲರ್ಗಳನ್ನ ಇಶ್ಯೂ ಮಾಡಿದ್ದಾರೆ. ನೀವು ನಾಗರಿಕರನ್ನ ನಡ್ಕೊಳ್ಳುವಂಥ ರೀತಿ ಬದಲಾವಣೆ ಆಗಬೇಕು, ನಾಗರಿಕರಿಗೆ ಮರ್ಯಾದೆ ಕೊಟ್ಟು ಕೊಟ್ಟು ಮಾತಾಡಬೇಕು, ಮಹಿಳೆಯರು ಬಂದಾಗ ವಿಶೇಷವಾಗಿ ಮಹಿಳೆಯರಿಗೂ ಚೆನ್ನಾಗಿ ಮಾತಾಡಿಸಬೇಕು ಅಂತ ಹೇಳಿ ಅನೇಕ ಸರ್ಕುಲರ್ನ ಇಶ್ಯೂ ಮಾಡ್ತಾರೆ. ಬಟ್ ಎಲ್ಲವನ್ನೂ ಕೂಡ ಕೆಲವು ವೈಲೇಟ್ ಮಾಡುವಂಥ police ಸಿಬ್ಬಂದಿನೂ ಇದ್ದಾರೆ, ಇಲ್ಲ ಅಂತ ನಾನು ಹೇಳಿಕ್ಕಾಗೋದಿಲ್ಲ. ಅದು ಸಮಾಜದ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಳ್ಳೆಯವರು ಹೇಗಿರ್ತಾರೋ ಆ ಥರ ಕೆಟ್ಟವರು ಇರ್ತಾರೆ. ಹಾಗಾಗಿ ಇದನ್ನೆಲ್ಲವೂ ಕೂಡ ಮಾರ್ಪಾಡಾಗಬೇಕು, ಇದೆಲ್ಲದಕ್ಕೂ ಒಂದು ಪರಿಹಾರ ಕೊಡಬೇಕು ಅಂತ ಹೇಳಿ SupremeCourt ಏನ್ ಮಾಡುತ್ತೆ, ಟೂ ತೌಸಂಡ್ ಟ್ವೆಂಟಿನಲ್ಲಿ ಒಂದು ಒಳ್ಳೆ ಜಡ್ಮೆಂಟ್ ಅನ್ನು ತರುತ್ತೆ. ಆ ಜಡ್ಮೆಂಟ್ ಏನು, ಎಲ್ಲ police ಸ್ಟೇಷನ್ಗಳಲ್ಲೂ ಸಿ ಸಿ ಟಿವಿ ಕಂಪಲ್ಸರಿಯನ್ನು ಮಾಡಬೇಕು. ಆ ಸಿ ಸಿ ಟಿವಿನಲ್ಲಿ ಆಡಿಯೋ ಮತ್ತು ವಿಡಿಯೋ ಎಲ್ಲ ಇಪ್ಪತ್ನಾಲ್ಕು ಗಂಟೆ ರೆಕಾರ್ಡಿಂಗ್ ಇರಬೇಕು. ಅದು ಎಕ್ಸೆಪ್ಟ್ ವಾಶ್ರೂಮ್ ಅನ್ನು ಬಿಟ್ಟು ಎಲ್ಲ ಕಡೆ ಸಿ ಸಿ ಟಿವಿ ಇರಬೇಕು. ಮತ್ತು police ಇನ್ಸ್ಪೆಕ್ಟರ್ ಇದ್ರೆ ಅವ್ರ ಚೇಂಬರು, ಇಂಟ್ರಾಗೇಷನ್ ರೂಮ್ ಅಲ್ಲಿ, ವರಾಂಡನಲ್ಲಿ, police ಸ್ಟೇಷನ್ ಮುಂದೆ ಯಾವುದೇ police ಆಫೀಸರ್, ಯಾವುದೇ ಇನ್ಸ್ಪೆಕ್ಟರ್, ಕಾನ್ಸ್ಟೇಬಲ್ ಒಂದು ಪಕ್ಷ ಒಬ್ಬ ಕಂಪ್ಲೇಂಟ್ ದೂರುದಾರನ ಹತ್ರ ಮಾತಾಡಿದಾಗ ಅಥವಾ ಒಂದು ಆರೋಪಿ ಹತ್ರ ಮಾತಾಡಿದಾಗ ಎಲ್ಲ ಕೂಡ ರೆಕಾರ್ಡ್ ಆಗಬೇಕು. ಆ ರೆಕಾರ್ಡ್ ಕನಿಷ್ಠ ಪಕ್ಷ ಒಂದೂವರೆ ವರ್ಷ ಪ್ರಿಸರ್ವ್ ಮಾಡ್ಕೋಬೇಕು. ಆ ತರ ಒಂದು ಒಂದು ಲ್ಯಾಂಡ್ ಮಾರ್ಕ್ ಜಡ್ಮೆಂಟ್ ಅನ್ನು ಪಾಸ್ ಮಾಡಿದ್ದಾರೆ. ಪರಮ್ವೀರ್ ಸಿಂಗ್ ವರ್ಸಸ್ ಬಲ್ಜೀತ್ ಸಿಂಗ್ ಅಂತ ಒಂದು ಜಡ್ಮೆಂಟ್ ಅದು ಅದು ಇಡೀ ಇಡೀ ದೇಶದ ಎಲ್ಲ ರಾಜ್ಯಗಳಿಗೂ ಅನ್ವಯಿಸುತ್ತೆ. ಈವನ್ ಕೇಂದ್ರ ಸರ್ಕಾರಕ್ಕೂ ಒಂದು ಮಾರ್ಗದರ್ಶನ ಕೊಟ್ಟು ನೀವು ಸಿಬಿಐ ಕಚೇರಿನಲ್ಲಿ, ನ್ಯಾಷನಲ್ investigation ಎನ್ I A ಕಚೇರಿನಲ್ಲಿ ಮತ್ತು ನರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋನಲ್ಲಿ, ಇಡೀ ಕಚೇರಿನಲ್ಲಿ, ಎಲ್ಲಾ ಕಚೇರಿನಲ್ಲೂ ನೀವು ನೀವು ಸಿ ಸಿ ಟಿವಿಯನ್ನು ಫುಟೇಜ್ ಅನ್ನು ಮೇಂಟೈನ್ ಮಾಡಬೇಕು. ಆ C C T V should be in very good condition, ಒಳ್ಳೆ ಕಂಡೀಷನ್ ಮೇಂಟೈನ್ ಮಾಡಬೇಕು. ಮತ್ತು ಸ್ಟೇಷನ್ ಹೌಸ್ ಆಫೀಸರ್ ಯಾರು ಇರ್ತಾರೆ, ಎಸ್ ಎಚ್ ಅಂತ ನಾವು ಏನು ಕರಿತೀವಿ, ಅದು ಅವ್ರ responsibility to maintain that the C C T V is working in very good condition. ಒಳ್ಳೆ ಕಂಡೀಷನ್ ಕೆಲಸ ಮಾಡುವಂತಿಗೆ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಮತ್ತು ಎರಡು ಏಜೆನ್ಸಿಗಳನ್ನ ಆ ಜಡ್ಮೆಂಟ್ ಪ್ರಕಾರ ಕ್ರಿಯೇಟ್ ಮಾಡಿದ್ದಾರೆ. ಒಂದು ಸ್ಟೇಟ್ ಲೆವೆಲ್ ಓವರ್ ಸೈಟ್ ಕಮಿಟಿ ಅಂತ ಒಂದು, ಮತ್ತು district level over sight committee ಅಂತ. ಆ ಕಮಿಟಿಗಳ ಕೆಲಸ ಏನು? ಈಗ ನಮ್ಮಲ್ಲಿ district level over sight committee ಅಂತ ಬೆಂಗಳೂರಿಗೆ ಒಂದು district level over sight committee ಮಾಡ್ತಾರೆ. ಆ ಡಿಸ್ಟ್ರಿಕ್ಟ್ ಲೆವೆಲ್ ಓವರ್ ಸೈಟ್ ಕಮಿಟಿನಲ್ಲಿ it is headed by district magistrate ಇರ್ತಾರೆ, it is headed by district magistrate ಮತ್ತು ನಮ್ಮ ಡೆಪ್ಯೂಟಿ ಕಮಿಷನರ್ ಇರ್ತಾರೆ, ಮತ್ತು ಸೂಪರಿಂಟೆಂಡೆಂಟ್ ಆಫ್ police ಇರ್ತಾರೆ, ಮತ್ತು ಮೇಯರ್ ಇರ್ತಾರೆ. ಇವರೆಲ್ಲ ನಾಲ್ಕು ಜನ ಅಧ್ಯಕ್ಷತೆಯಲ್ಲಿ district level over sight committee ಅಂತ ಮಾಡ್ತಾರೆ. ಈ ಕಮಿಟಿ ಏನ್ ಮಾಡುತ್ತೆ?
ಪ್ರತಿ ಮೂರು ತಿಂಗಳಿಗೊಂದ್ಸಲ ಎಲ್ಲ ಸ್ಟೇಷನ್ಗಳ ಮಾಹಿತಿಯನ್ನು ತಗೊಳುತ್ತೆ. ಎಲ್ಲ ಸ್ಟೇಷನ್ಗಳಲ್ಲಿ ಸಿಸಿಟಿವಿ ಎಷ್ಟು ಕೆಲಸ ಮಾಡ್ತಾ ಇದೆ, ನಿಮ್ಮಲ್ಲಿ ಫುಟೇಜ್ ಹೆಂಗೆ ರೆಕಾರ್ಡ್ ಆಗ್ತಾ ಇದೆ. ಒಂದು ಪಕ್ಷ ಯಾವ್ದಾದ್ರು ಸ್ಟೇಷನ್ ಅಲ್ಲಿ ಸಿಸಿಟಿವಿ ಕೆಲಸ ಮಾಡ್ತಾ ಇಲ್ಲ, ನಿಂತೋಗಿದೆ, ಅಥವಾ ಪೊಲೀಸ್ನವರೇ ಬೇಕು ಅಂತ ಎವಿಡೆನ್ಸ್ ಹಾಳು ಮಾಡಿ ಕಟ್ ಮಾಡಿದ್ದಾರೆ, ಆಗ ಆ ಹೆಚ್ಚು ಎಸ್ ಎಚ್ ಯಾರು ಇರ್ತಾರೋ, ಸ್ಟೇಷನ್ ಹೌಸ್ ಆಫೀಸರ್ ಇರ್ತಾರೋ, ಅವರು ಈ ಡಿಸ್ಟ್ರಿಕ್ಟ್ ಲೆವೆಲ್ ಓವರ್ ಸೈಟ್ ಕಮಿಟಿಗೆ ರಿಪೋರ್ಟ್ ಅನ್ನು ಕೊಡಬೇಕು. ಈ ಒಂದು ತಿಂಗಳು ನಮ್ಮಲ್ಲಿ ಸಿಸಿಟಿವಿ ಕೆಲಸ ಮಾಡಿಲ್ಲ, ಆ ಒಂದು ತಿಂಗಳಲ್ಲಿ ನಾವು ಎಷ್ಟು ಜನ ಅರೆಸ್ಟ್ ಮಾಡಿದ್ವಿ, ಎಷ್ಟು ಜನ ಇಂಟ್ರಾಗೇಷನ್ ಮಾಡಿದ್ವಿ, ಎಷ್ಟು ಜನನ ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟಿದ್ದೀವಿ, ಎಷ್ಟು ಜನನ ಯಾವ ಯಾವ ಸಮಯದಲ್ಲಿ ಕರ್ಕೊಂಬಂದು ಅರೆಸ್ಟ್ ಮಾಡಿ ಯಾವ ಟೈಮಲ್ಲಿ ಬಿಟ್ಟಿದ್ದೀವಿ, ಎಲ್ಲವನ್ನೂ ಕೂಡ ಆ ಕಮಿಟಿಗೆ ಅವರು ಸಪೋರ್ಟ್ ರಿಪೋರ್ಟ್ ಅನ್ನು ಸಬ್ಮಿಟ್ ಮಾಡಬೇಕು. ಆ ಕಮಿಟಿಗೆ ಏನಾದರೂ ಅನುಮಾನ ಬಂದು ಇವ್ರು ಯಾರಾದರೂ ಬೇಕು ಅಂತ ಹ್ಯೂಮನ್ ರೈಟ್ಸ್ ವೈಲೇಷನ್ ಮಾಡ್ಲಿಕ್ಕೋಸ್ಕರ ಇಲ್ಲಿಗಲ್ ಡಿಟೆನ್ಷನ್ ಮಾಡಿದ್ದಾರೆ ಅಥವಾ ಹೊಡೆದಿದ್ದಾರೆ ಅಥವಾ ಅವ್ರ ಮೇಲೆ ಏನಾದರೂ ಅಬ್ಯೂಸ್ ಆಗಿದೆ ಅನ್ನೋದು ಬಂದ್ರೆ ಖಂಡಿತವಾಗ್ಲೂ ಆ ಸ್ಟೇಷನ್ ಹೌಸ್ ಆಫೀಸರ್ ಯಾರು ಇರ್ತಾರೋ ಅವ್ರನ್ನ ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಅನ್ನು ಮಾಡಬಹುದು. ಮತ್ತು SupremeCourt ಜಡ್ಮೆಂಟ್ ವೈಲೇಟ್ ಆಗಿದೆ ಅಂತ ಅವ್ರ ಕೆಲಸಕ್ಕೂ ಬಹಳಷ್ಟು ಕುತ್ತು ಬರ್ತದೆ ಮತ್ತು ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲೆ ಮಾಡುವಂತ ಸಂದರ್ಭ ಇದೆ. ಸೊ ಆ ಜಡ್ಮೆಂಟ್ ಬಂದ ನಂತರ ಈಗ ಎಲ್ಲ ಠಾಣೆಗಳಲ್ಲೂ ಅನೇಕ ಕಂಪ್ಲೇಂಟ್ಗಳು ಹೋಯಿತು SupremeCourt ಗೆ, ಅನೇಕ ಕಂಪ್ಲೇಂಟ್ಗಳು ಹೋಯಿತು ಹ್ಯೂಮನ್ ರೈಟ್ಸ್ ಕಮಿಷನ್ಗೆ. police ಠಾಣೆಗೆ ಹೋದಾಗ ಎಷ್ಟೋ ಜನಕ್ಕೆ ಹೊಡೆದಿದ್ದಾರೆ, ಸುಮ್ ಸುಮ್ಮನೆ ಅಮಾಯಕರು ಕರ್ಕೊಂಬಂದು ಅಬ್ಯೂಸ್ ಮಾಡಿದ್ದಾರೆ, ಅಮಾಯಕರ ಮೇಲೆ ಸುಳ್ಳು ಸುಳ್ಳು ಕೇಸ್ಗಳನ್ನು ಹಾಕಿದ್ದಾರೆ. ಹೌದು, ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಒಳ್ಳೆ ಪೊಲೀಸ್ನವರಿದ್ದಾರೆ, ಒಳ್ಳೊಳ್ಳೆ ತನಿಖೆ ಮಾಡಿದ್ದಾರೆ ಮತ್ತು ಸಾರ್ವಜನಿಕರ ಪರವಾಗಿ ನಿಂತಿದ್ದಾರೆ. ಸಾರ್ವಜನಿಕ ಇವತ್ತು ದಿವಸ ಎಲ್ಲ ಸಮಾಜದಲ್ಲಿ ಶಾಂತಿಯುತವಾಗಿ ನಡೀತಾ ಇದೆ ಅಂದ್ರೆ police ಇಲಾಖೆ ನಮಗೆ ಬೇಕೇ ಬೇಕು. ಒಳ್ಳೊಳ್ಳೆ police ಆಫೀಸರ್ಸ್ ಇದ್ದಾರೆ, ಅದ್ಭುತವಾದಂಥ ಕೆಲಸ ಮಾಡಿರುವಂತ ಇದ್ದಾರೆ, ಅದಕ್ಕೆ ನಾವು ಹೆಮ್ಮೆ ಪಡಬೇಕು. ಬಟ್ ಯಾರೋ ಕೆಲವು ಒಂದು ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಒಂದು ಕೆಲವು ಪೊಲೀಸ್ನವರು ಅವರು ತೋರಿಸುವಂತ ದುರ್ನಡತೆ, ವೃತ್ತಿಗೆ ಗೌರವ ಕೊಡ್ತೀರಾ, ಬರೀ ಹಣಕ್ಕೆ ಆಸೆ ಪಡುವಂಥದ್ದು ಮತ್ತು ಕಂಪ್ಲೇಂಟ್ಗಳಿಗೆ ಹೆದರಿಸೋದು, ಕಂಪ್ಲೇಂಟ್ಗಳಿಗೆ ಹೊಡೆಯೋದು, ಇದು ಏನಾಗಿದೆ ಇಡೀ police ವ್ಯವಸ್ಥೆ ಮೇಲೆ ಒಂದು ಕಪ್ಪು ಚುಕ್ಕೆ ಆದಂಗಾಗಿದೆ. ಅದನ್ನು ಕೂಡ ಕಡಿವಾಣ ಹಾಕಬೇಕು ಅಂತ ಹೇಳಿ SupremeCourt ಏನ್ ಮಾಡಿದೆ, ಸಿಸಿಟಿವಿನ ಯಾಕೆ ಇಂಟ್ರೊಡ್ಯೂಸ್ ಮಾಡಬಾರ್ದು ಮತ್ತು ಎಲ್ಲಾ ಎಲ್ಲಾ ರಾಜ್ಯ ಸರ್ಕಾರಗಳಿಗೆ, ಎಲ್ಲ ಚೀಫ್ ಸೆಕ್ರೆಟರಿಗಳಿಗೆ ಡೈರೆಕ್ಷನ್ ಕೊಟ್ಟಿದೆ, ಯಾವ್ಯಾವ ಠಾಣೆಯಲ್ಲಿ ಚೀಫ್ ಇದು ಸಿಸಿಟಿವಿ ಸರಿಯಾಗಿ ಮೇಂಟೈನ್ ಮಾಡೋದಿಲ್ಲ ಆ ಆಫೀಸರ್ನ ಸಸ್ಪೆಂಡ್ ಮಾಡಿ. ಮತ್ತು ಯಾವುದೇ ಸಮಯದಲ್ಲಿ investigation ಆದಂಥ ಸಮಯದಲ್ಲಿ ಯಾವುದೇ ನಾಗರಿಕರು ಬಂದು ಕಂಪ್ಲೇಂಟ್ ಮಾಡಿದ್ರೆ, ಕೋರ್ಟ್ಗೆ ಏನಾದರೂ ಕಂಪ್ಲೇಂಟ್ ಮಾಡಿದ್ರೆ, ಹ್ಯೂಮನ್ ರೈಟ್ಸ್ ಕಮಿಷನ್ ಕಂಪ್ಲೇಂಟ್ ಮಾಡಿದ್ರೆ, ಈ ಥರ ನನ್ನ ಮೇಲೆ ಹೊಡೆದಿದ್ದಾರೆ, ನನ್ನ ಮೇಲೆ ಹಲ್ಲೆ ಆಗಿದೆ, ನನ್ನ ಮೇಲೆ ಸುಮ್ ಸುಮ್ಮನೆ ಪ್ರಕರಣ ದಾಖಲಾಗಿದೆ ಅಂದ್ರೆ ಆ ಸಿಸಿಟಿವಿ ಫುಟೇಜ್ ಅನ್ನು ಓಪನ್ ಮಾಡ್ತಾರೆ. ಈ ಈತ ಯಾವಾಗ ಬಂದಿದ್ದ, police ಅಧಿಕಾರಿಗಳು ಇವನ್ನ ಯಾವ ತರ ಟ್ರೀಟ್ ಮಾಡಿದ್ರು, ಇವನ್ನೇನೋ ಹೊಡೆದಿದ್ರ, ಬೈದಿದ್ರ, ಎಲ್ಲ ಕೂಡ ಸಿಸಿಟಿವಿ ಫುಟೇಜ್ ರೆಕಾರ್ಡ್ ಆಗಬೇಕು. ಹಾಗಾಗಿ that is a very landmark judgment ಮತ್ತು ಒಂದು ಒಳ್ಳೆ ಪ್ರೊಡಕ್ಟಿವ್ ಆದಂತಹ ಒಂದು ಕೆಲಸವನ್ನು SupremeCourt ಮಾಡಿದೆ. ಅದರಿಂದ ನನ್ನ ಪ್ರಕಾರ ಬಹಳಷ್ಟು ಈ ಜಜ್ಮೆಂಟ್ ಅನ್ನು ಇಂಪ್ಲಿಮೆಂಟ್ ಮಾಡಿಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಒಂದು twenty four hour bar seven C C T V audio video record ಆಗಿ ಎಲ್ಲ ತರ ವಿಚಾರಗಳ ರೆಕಾರ್ಡಿಂಗ್ ನಡೀತಿದ್ರೆ ಕನಿ ಕನಿಷ್ಠ ಖಂಡಿತವಾಗ್ಲೂ police ಅಧಿಕಾರಿಗಳು ಹೆದರ್ತಾರೆ. ನಿಮ್ಮನ್ನ ಮಿಸ್ಟ್ರೀಟ್ ಮಾಡಿದ್ರು, ನಿಮ್ಮನ್ನ ಅಬ್ಯೂಸ್ ಮಾಡಿದ್ರು, ನಿಮ್ಮನ್ನು ಬೈದ್ರು, ಎಲ್ಲ ರೆಕಾರ್ಡ್ ಆಗ್ತಾ ಇದೆ, ಡೈರೆಕ್ಟ್ ಎವಿಡೆನ್ಸ್ ಸಿಗುತ್ತೆ ಅವ್ರಿಗೆ. ಸೊ ನಾವು ಒಂದು ಆರ್ ಟಿ ಎಲ್ ಕೂಡ ಒಂದು ಫುಟೇಜ್ ಅನ್ನು ತಗೊಂಡು ಒಂದು ಕಮಿಷನರ್ ಕೊಟ್ಟರೆ ನೋಡಿ ಈ ತರ ನಮ್ಮನ್ನು ಬೈದಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಆಫೀಸರ್ಸ್ ಮೇಲೆ ಸ್ಟ್ರಿಕ್ಟ್ ಆಗಿ ಡಿಪಾರ್ಟ್ಮೆಂಟ್ ಆಕ್ಷನ್ ಇನಿಷಿಯೇಟ್ ಮಾಡಬಹುದು. ಮತ್ತು ಅದು ಸೋಷಿಯಲ್ ಮೀಡಿಯಲ್ಲಿ ಬಂದ್ಬಿಡ್ತು, ಒಂದು ಆಫೀಸರ್ ಬೆದರಿಕೆ ಆಗ್ತಿದ್ರೆ ಸ್ಟೇಷನ್ ಅಲ್ಲಿ, ಅಥವಾ ಒಂದು ಯಾರೋ ಒಂದು ಆಫೀಸರ್ ಒಂದು ಲಂಚವನ್ನು ಕೇಳದ ಅಂತ ಹೇಳಿ ಸೋಷಿಯಲ್ ಮೀಡಿಯಲ್ಲಿ ಬಂದ್ಬಿಡ್ತು ಅಂದ್ರೆ ಖಂಡಿತವಾಗ್ಲೂ ಡಿಸ್ಮಿಸ್ ಮಾಡ್ಬಿಡ್ತಾರೆ. ಹಾಗಾಗಿ ಅದನ್ನು ಖಡಾಖಂಡಿತವಾಗಿ strict in letter and spirit ಅಲ್ಲಿ ಏನಾದರೂ ಇಂಟ್ರೊಡ್ಯೂಸ್ ನಿಜವಾಗ್ಲೂ ಮಾಡಿದ್ರೆ ಎಷ್ಟೋ crime ರೇಟ್ ಆಟೋಮೆಟಿಕಲಿ ಕಮ್ಮಿ ಆಗ್ಬಿಡುತ್ತೆ ಇನ್ಸೈಡ್ the police station.